Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮುಳ್ಸೌತೆಕಾಯ್ದು ಒಂದು ಚಟ್ನಿ ಮಾಡಿ ತೋರಿಸ್ತೇನೆ. ಸ್ವಲ್ಪ ವೆರೈಟಿಯಾಗಿತ್ತು, ಹೊಸ ನಮೂನಿ, ಸ್ವಲ್ಪ ಎಲ್ಲರಿಗೂ ಸಹ ಇಷ್ಟ ಆಗ್ಬೋದು ಇದು. ಹಾಗೆ ಒಣಮೆಣಸು ಎರಡು, ಒಂದು ಮೂರು ಹಸಿಮೆಣಸು, ಚೂರು ಬೆಲ್ಲ, ಒಂದು ಟೇಬಲ್ ಸ್ಪೂನ್ ಆಪಷ್ಟು ಹುರ್ಕಡಲೆ, ಎರಡು ಟೇಬಲ್ ಸ್ಪೂನ್ ತೆಂಗಿನಕಾಯಿ, ಒಂದು ಕಾಲು ಟೀ ಸ್ಪೂನ್ ಸಾಸಿವೆ, ರುಚಿ ತಕ್ಕಷ್ಟು ಉಪ್ಪು, ಅರಿಶಿನ, ಇದಿಷ್ಟು ಹರ್ಕೊಂಬತ್ತೆ ಫ್ರೆಂಡ್ಸ್. ಆಮೇಲೆ ಈ ಮುಳ್ಸೌತೆಕಾಯಿ ಉದ್ದ ಉದ್ದ ಹೋಳು ಮಾಡಬೇಕು, ಅದನ್ನೊಂದು ಮಾಡಿ ತೋರಿಸ್ತೆ. ಹೀಗೆ ಹೋಳು ಮಾಡಿ ಇಟ್ಕೊಳಕ್ಕೆ ಈಗ ಇದನ್ನು ಮಿಕ್ಸಿಯಲ್ಲಿ ಹರ್ಕೊಂಬರ್ತೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಒಂದೆರಡು ಚಮಚ ಆಪಷ್ಟು ಹುಣಸೆ ಹುಳಿ ರಸ ತೆಗೆದು ಇಟ್ಕೊಂಡಿದ್ದೆ, ಒಂದೆರಡು ಮೂರು ಚಮಚ ಆಪಷ್ಟು ಹಾಕೊಂಬ. ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಂಬತ್ತೆ ಇದನ್ನು. ನೋಡಿ ಫ್ರೆಂಡ್ಸ್, ಯಾರ್ದು ಮಸಾಲ ಇದಕ್ಕೆ ಹಾಕೊಂಬ. ಮಿಕ್ಸ್ ಮಾಡಿಕೊಂಡು ಈ ಮಿಕ್ಸಿಯಲ್ಲಿ ತೊಳೆದು ಒಂಚೂರು ಹಾಕ್ಕೊಂಡು ಬಿಡುವ. ಇದನ್ನು ಮಿಕ್ಸಿ ತೊಳೆದ ಸಹ ಹಾಕ್ಕೊಂಡ್ಬಿಟ್ಟೆ. ನೋಡಿ ಫ್ರೆಂಡ್ಸ್, ಒಂಚೂರು ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂಡ್ರೆ ಪರಿಮಳ ಆಗ್ತದೆ, ಒಂಚೂರು ಹಾಕ್ಯಂತ ಇದ್ದೆ. ಒಂಚೂರು ಸಾಸಿವೆ ಹಾಕೊಂಬ. ಹ್ಞೂ ಫ್ರೆಂಡ್ಸ್, ಇದು ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಇದು ಹೋಳೆಲ್ಲ ದೊಡ್ಡದಾರೆ ನೀವು ಸಣ್ಣದು ಮಾಡ್ಕೊಂಡ್ಲಕ್ಕ, ಅಥವಾ ಸಿಪ್ಪೆ ಬೇಡದ್ರೆ ಸಿಪ್ಪೆ ತೆಗೆದು ಮಾಡ್ಕೊಂಡ್ಲಕ್ಕ, ಯಾರಿಗೆ ಹೇಗೆ ಇಷ್ಟ ಆತೋ ಹಾಗೆ ಮಾಡ್ಕೊಂಡ್ಲಕ್ಕ ಫ್ರೆಂಡ್ಸ್. ಸ್ವಲ್ಪ ಹಲ್ಲು ಗಟ್ಟಿದ್ದವರೆಲ್ಲ ಹೀಗೆ ಇಟ್ಕೊಂಡ್ರೆ ಲೈಕ್ ಆತು. ಹಲ್ಲು ಸ್ವಲ್ಪ ಸಾಫ್ಟ್ ಇದ್ದ, ಹಲ್ಲು ಗಟ್ಟಿ ಇಲ್ಲ ಬಗ್ಗಿದ್ರೆ ಸಿಪ್ಪೆ ತಕೊಂಡು ಸಣ್ಣ ಸಣ್ಣ ಹೋಳು ಮಾಡ್ಕೊಂಡ್ರೆ ನಡೀತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೀಗೆ ಬಿಸಿ ಬಿಸಿ ಅನ್ನಕ್ಕೆ ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್, ಹೈ ಕ್ಲಾಸ್ ಇತ್ತು. ಒಲೆ ಮೇಲೆ ಹಿಡಿದು ಬೇಡ, ಕೋಸೋದು ಬೇಡ, ಎಂತ ಬೇಡ, ಹಾಗೆ ಪಟ್ಟ ಮಾಡ್ಕೊಂಡು ಬಿಡ್ಲಕ್ಕ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.